Hello hello.
ಸತ್ಯ ಸಿದ್ಧರ ಕತಿ ಸಾರಿ ಹೇಳುತ್ತೀವ. ಮಾಡಬ್ಯಾಡ್ರಿ ದೈವ ಗಲ್ಬಲ. ಮರ್ತ್ಯದ ಮ್ಯಾಲ ಮಾಡಿದ ಮಾತ್ ಮಾರಲಿಲ್ಲ. ಧರಣಿ ಮೇಲೆ ಮಾಡಿದ ಮಾತ್ ಮಾರಲಿಲ್ಲ. ಧರ್ಮ ರಕ್ಷಣೆಗಾಗಿ ಗುರುವ ರೇವಣ ಸಿದ್ಧ ಬಂದ ಧರಣಿ ಮ್ಯಾಲ.
ಸತ್ಯ ಸಿದ್ಧರ ಕತೆ.
ಮರ್ತದ ಮ್ಯಾಲ ಮಾಡಿದ ಮಾತು ಮರಲಿಲ್ಲ, ಧರಣಿ ಮೇಲೆ ಮಾಡಿದ ಮಾತು ಮರಲಿಲ್ಲ. ಧರ್ಮ ರಕ್ಷಣೆಗಾಗಿ ಗುರುವ ರೇವಣ ಸಿದ್ಧ ಬಂದು ಧರಣಿ ಮ್ಯಾಲ.
ಅರ್ಥದ ಮ್ಯಾಲ
ಸೋಮವಾರ ದಿನ, ಸೋಮವಾರ ದಿನ ಸೋಮನಾಥ ಲಿಂಗ ಭಕ್ತರು ಆಗಲಿಲ್ಲ. ಭಕ್ತಿಲೇ ಹೋಗಿ ತೆರೆದರ ಬಾಗಿಲ, ಭಕ್ತಿಲೇ ಹೋಗಿ ತೆರೆದರ
ಬಾಗಿಲ.
ಧೂಪ ದೀಪ ಬೆಳಗಿ ನೈವೇದ್ಯ ಹಿಡಿದು ಸರದು ನಿಂತ್ರಲಿಂಗದ ಮಗನ.
ಲಿಂಗದೊಳಗಿಂದು ಶಬ್ದ, ಲಿಂಗದೊಳಗಿಂದು ಶಬ್ದ, ಗುಡುಗು ಮೆಚ್ಚಿದಂಗ ಕಂಡದ ಹಗಲೆಲ್ಲ. ನೋಡಿದ ಭಕ್ತರ ಎದೆಯಂದಿತ್ತೋ ಜಲ್ಲ, ನೋಡಿದ ಭಕ್ತರ ಎದೆಯಂದಿತ್ತೋ ಜಲ್ಲ. ಸಾವಿರ ಕಿರಣಗಳ ಬೆಳಕ ಚಿಮ್ಮುತ್ತಿತ್ತ ಲಿಂಗದೊಳಗಿಂದು ಕೊಲ್ಲ. ಜಂಗಮ ರೂಪ ಶ್ರೀ, ಜಂಗಮ ರೂಪ ಶ್ರೀ ಗುರುವಾರ್ಯವನ ಸಿದ್ಧ. ಮೂಡುವರ್ಣ ಲೀಲಾ. ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ. ಏರಿಸಿ ಜಡಿ ಕಟ್ಟಿ ಲಿಂಗದೊಳಗಿಂದ ಗುರು ಎತ್ತು ಬಂದನ ಮ್ಯಾಲ.
ರೇವಣ ಸಿದ್ಧರು, ರೇವಣ ಸಿದ್ಧರು ಅವತರಿಸಿ ಬರಲಾಗ ತಾಳಲಾರ್ದೆ ನೆಲ. ಹರುಷಾಗಿ ಉತ್ಯವ ಸಾಗರ ಜಲ, ಹರುಷಾಗಿ ಉತ್ಯವ ಸಾಗರ ಜಲ. ಏ ದೇವರು ದೇವತೆಯರು ಮಳೆಗದರು ಸದಾ ಇರಲಿ ಶಂಕರನ ಪದ. ಪಿಂಟು ಮಾಸ್ತರ್ ಅವರು ಬಹಳ ಚಂದ ಮಾತಾಡಿದ್ರು ಅವ್ರು.
ಹೆಂಗ ಮಾತಾಡ್ರಪ್ಪ?
ಏ ಮಾಸ್ತರ, ನೀ ಹೇಳಕತ್ತಿ, ನಾ ಮುತ್ಯ ನಮ್ಮ ಮಾಯಿ ಮುಂದೆ ಹೇಳ್ತಾನ.
ಓ. ಹೌದು. ಯಾರ ಮುಂದ?
ಹೆಂಗಾಗ್ತದ ಗೊತ್ತದನು?
ಹೆಂಗ ಹಾಕೋದಪ್ಪ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರ ತಮಾರಣ್ಣ ಅವ್ರು.
ಯಾವ ಮಾತಾಡ್ತೀರಿ ಹೇಳ್ಬೇಕು?
ಆ ನೌಕರಿದಾರ ಹೆಂಡ್ರಿದ್ರು.
ಹಾ.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನಂತ?
ಐ, ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ ಹೆಂಡ್ತಿ ಹೇಳಿದ್ರು.
ಯಾರು ಹೇಳಲ್ರಿ?
ಐ ಹೋಗ ಅಂದ್ರಕ್ಕಿ.
ಅಯ್ಯೋ ಹೋಗ ಪಿಜ್ಜಾ ಅಂದ್ರಿಕಿ.
ಏ ಯಾಕ ಗೆಳತಿ, ನೀ ಯಾಕೆ ಹಂಗಲಕತ್ತಿ? ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಣ್ತಿ ಹೇಳ್ತಾಳ.
ಹಾ. ಹೌದು. ಯಾರು ಹೇಳ್ತಾಳ್ರಿ?
ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗ್ ಬತ್ತಂದ್ರ, ನಾ ಯಾರು ಮನ್ಯಾಗರೆ, ಗೆಳತಿಯರ ಮನ್ಯಾಗರೆ, ನಾ ನೆರಮನೆಯವ್ರ ಮನ್ಯಾಗ ಕೂತಿದ್ದಂದ್ರ ಒಳಗ್ ಬಾ ಬಾಕಲ್ ಮುಸ್ತೀನಿ, ಒಳಗ್ ಬಾ ಬಾಕಲ್ ಮುಸ್ತೀನಿ.
ಹಾ. ಬತ್ತಂದ್ರ, ಹ್ಞೂ.
ರಾತ್ರಿ 12 1 ಐತಂದ್ರ ನೀತಿ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ತಗೊಂಡೋಗಿಲ್ಲ ಕಂಡಕ್ಟರ್ ಒಟ್ಟ ನನ್ನ ಗಾಡ ನಿದ್ದೆ ಮಾಡ್ಬಿಡೋದ್ರಿ.
ನನ್ನ ಜೀವನ ಬರೋಬರಿ ಇಲ್ಲ ಅಂದ್ರತ್ತ.
ಹಾ.
ಅಕ್ಕಿ ಮತ್ತೊಬ್ಬಕಿ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತೀರಿ?
ನಡಬರ್ಕಿನಕ್ಕಿ ಕನ್ನಡ ಸಾಲಿ ಮಾಸ್ತರ್ನ ಹೇಳ್ತಿದ್ರ.
ಹೌದು.
ಇಬ್ಬರು ಕೂಡಿ ಕೇಳ್ತಾರ ಅವರು.
ಯಾರಂತ?
ಐ, ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ನ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದ ಅಂದ ಕೂಡಲೇ ಅಕ್ಕಿನೂ ಕನ್ನಡ ಸಾಲಿ ಮಾಸ್ತರ್ ಹೇಳ್ತಿ ಹೋಗಾನೆ ಅಂದ್ರತ್ತ.
ಹಾ. ಹೌದು. ಅಯ್ಯ ಹೋಗ ಪಿಸ್ತ ಇನ್ನು.
ಯಾಕ ನೀ ಯಾಕೆ ಹಿಂಗಲಕತ್ತಿ? ನಿನ್ನ ಗಂಡ 70,000 ರೂಪಾಯಿ ಪಗಾರ ಅದ, ಅನುಭವದ ಮಾತು ಹೇಳ್ತಾನೆ ನಿನ್ನ ಗಂಡ.
ಆವ. ಹಾ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಿ ನಾವು ಕನ್ನಡ ಶಾಲೆ ಮಾಸ್ತರ್ ಹೆಣತ್ ಹೇಳಿದ್ರ ಇಬ್ಬರಿಗೆ.
ಹೌದು. ಏನಂತ್ರಿ?
ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲ್ಯಾಗ ಹುಡುಗರು ತಪ್ಪು ಮಾಡುದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂಡ್ರು ಶಿಕ್ಷೆ ಕೊಡ್ತಾನ.
ಹೌದು. ಹಾ. ಶಿಕ್ಷೆ ಕೊಡ್ತಾನ.
ಎಲ್ಲಿ?
ಬ್ರಾಂಚ್ನಾಗ.
ಬ್ರೇಂಚ್ ಮ್ಯಾಗ ಎದ್ ನಿಂಡ್ರು ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕದಂದ್ರ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂಡ್ರು ಶಿಕ್ಷೆ ಕೊಡ್ಲಕತ್ತಾನ ಅಂದ್ರ ಅತ್ತೈತಿ.
ಹೌದು, ನಮ್ಮ ಮಾಸ್ತರ.
ನಂದು ಜೀವನ ಬರಬರಿ ಇಲ್ಲ ಅಂದ್ರ ಕಂಡಕ್ಟರ್ ಹೆಂಡತಿ, ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ.
ಹಾ.
ಮೂರನೇದಕ್ಕಿ MLA ಹೆಂಡತಿದ್ರತ್ತ ಆಕಿ.
ಹೌದು ಹೌದು. ಅಮದಾರ್ನ ಹೇಳ್ತಿ.
ಅಮದಾರ್ನ ಹೇಳ್ತಿದ್ರತ್ತ.
ಹೌದು.
ಇಬ್ರು ಕೂಡಿ ಕೇಳ್ತಾರ ಅವ್ರು.
ಏನಂತ?
ಈಕಿನ ಗಂಡ ತಾಲೂಕದ ಅಮದಾರ ಅದಾನ, ಈಕಿನ ಜೀವನ ಬಾರಿ ಅದ ಅಂದ್ರತ್ತ.
ಅದಾನ. ಹೌದು.
ಆ ಆಕಿನ MLA ಹೆಂಡತಿ ಏನ್ ಹೇಳಿದ್ರತ್ತ ಕೇಳಿದ್ರ, ಆಕಿನೂ ಹೋಗಾನೆ ಅಂದ್ರತ್ತ.
ಯಾರು ಹೇಳ್ರಿ? ಅಯ್ಯ ಹೋಗೋ ನಾನ್ ತಗೊಂಡ್ ಸುಡ್ತೇನೋ ಈಕಿನು.
ಯಾಕ ನೀ ಯಾಕೆ ಹಿಂಗ ಅನ್ಕತ್ತಿದಿ?
ಹೌದಾ?
ನಿನ್ನ ಗಂಡ ತಾಲೂಕದ MLA ಅದಾನ, ತಾಲೂಕದ ಪಾರ್ಟಿ ಫಂಡ್ ಎಲ್ಲ ನಿನ್ನ ಗಂಡನ ಕೈಯಾಗೆ ಬರ್ತದ.
ಬರ್ತಾನ.
ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ ಗೆಳತಿ.
ಹಾ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹೋಗ ಅಲಕತ್ತಿದ ಅಂದ ಕೂಡಲೇ ಇದಕ್ಕೆ MLA ಹೆಂಡತಿ ಏನ್ ಹೇಳ್ಬೇಕು?
ಯಾರು ಹೇಳ್ರಿ?
ಆಕಿ 3 ತಿಂಗಳು ಹೊಟ್ಟಿದ್ರತ್ತ.
ಕೊಟ್ಲಿ.
ಗಂಡನ ಬಲೆ ಕೇಳಕ್ ಹೋದ್ರು.
ಹಾ.
MLA ಬಲೆಕ.
ಹೌದು.
ರೀ, ನಾ 3 ತಿಂಗಳು ಹೊಟ್ಲಾಗಿ ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ್ರತ್ತ MLA ಹೆಂಡತಿ.
ಹೌದು.
ರೀ, ನಾ 3 ತಿಂಗಳು ಹೊಟ್ಲಾಗಿ ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ್ರತ್ತ.
ಹಾ.
ಇದಕ್ಕೆ MLA ಏನ್ ಹೇಳ್ಬೇಕು?
ಯಾರು ಹೇಳ್ರಿ MLA?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ್ರತ್ತ.
ತೂ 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 ತೂ.
ಸಿದ್ದರಾಮಯ್ಯ ಸಾಹೇಬ್ ಮೀಟಿಂಗ್ ಕರೆದ್ರೆ ನಮ್ಗೆ ಗೊತ್ತಿರುತ್ತೆ, ಹಾಕಿ ಹೋದ್ರ ಅವನೇ MLA.
ಹ.
Master ಅವ್ರು ಹೇಳಿದ್ರ ಅವ್ರು, ಏ ಇವತ್ತು ಚಾಲೆಂಜ್ ಕೊಟ್ಟು ಹಾಕಿ ಮಾಡ್ತೀನಿ ಅಂತ ಹೇಳಿದ್ರ ಅವ್ರು.
ಯಾರು ಹೇಳ್ರಿ? ಹೌದು.
ಏ ಒಂದ್ ವರ್ಷನ ಹೆಚ್ಚ ಕಡೆ ಚಾಲೆಂಜ್ ಕೊಟ್ಟೆ, ಒಂದ್ ವರ್ಷ ಮನ್ಯಾಗ ಇದ್ದಿದ್ ನೆನಪದಲ್ಲ ನಿನಗ?
ಏನ್ ಚಾಲೆಂಜ್ ನಿಮ್ಮದು?
ಆ ಏ ಯಾರ ಕೈಯಾಗ ಸಿಗಬೇಕ?
ಹ್ಮ್. ಹೌದಾ?
ಶಿವಸ್ಥಾನ ನೀ ಏನ್ ಹೇಳಿ?
ಯಾರು?
ಖರೆ ನನ್ನಂಗ ಆಗುದಿಲ್ಲ.
ಇಲ್ಲ.
ಈ ಡೊಳ್ಳಿನ ಹಾಡ್ಕಿ ಅಂತೇಳಿ ಕರ್ಸ್ಯಾರ.
ಕರ್ಸ್ಯಾರ.
ಹಾಡ್ಕಿ ಅಂದ್ರೆ ಹಾಡುವಿಕೆ ಮಾಡೋದಕ್ಕೆ ಹಾಡ್ಕಿ ಅಂತ ಕರೀತಾರ.
ಹೌದು.
ಖರೆ ಮಾತ್ ಹೇಳೋದು ಈ ಕಡೆ ಈ ಕಡೆ ಬಂದಾವ.
ಬಂದಾವ.
ಖರೆ ನನ್ನಂಗ ಆಗುದಿಲ್ಲ, ಬರೀ ನೀ ಮಾತ್ ಹೇಳಕ್ ಅಷ್ಟೇ ಬರ್ತದ ಮಾಸ್ತರ್ ಅಂದ ಕೂಡಲೇ ಏ ನಿನ್ನ ಬಲ್ಯಕ್ಕ ನಾ ಅನ್ನೋದು ಬಂದಾದ.
ಆರು. ಹಾ. ಹಾ, ಬಂದಾವ.
ಮತ್ ನೀ ಚಾಲೆಂಜ್ ಕೊಟ್ಟು ಹಾಡ್ಕಿ ಮಾಡ್ತೀನಿ ಅಂತೀಯಲ್ಲ, ನಿನ್ನ ಬಲ್ಯಕ್ಕ ಏನು ಬಂದದ?
ನೀ ಬಂದ ಏನಿಲ್ಲ ಬನ್ನಿ. ಯಾರು ಬಂದದ?
ಏ ಮತ್ತವರಿಗೆ ಒಂದು ಬಟ್ ಮಾಡಿಕತ್ತ ಮೊದಲ 3 ಬಟ್ ನಿನ್ನ ಕಡೆಗೆ ಇರ್ತಾವ, ಅದು ನಿನ್ನ ತೆರೆಯಾಗಿರ್ಲಿ.
ತಿಳ್ಕೊಳ್ಳಿ ಮೊದಲ.
ಅದು ಹೇಳ್ತಿ ನನಗ ಗರ್ವ ಅಂತಾರೆ ಬಿಡು ಅಂತ ಹೇಳ್ತಿ, ಚಾಲೆಂಜ್ ಕೊಟ್ಟು ಹಾಡ್ಕಿ ಮಾಡ್ತೀನಿ ಅಂತ ಹೇಳ್ತಿ, ಮತ್ ನಿನ್ನ ಬೆಲೆಕ್ ಏನದ?
ಹಾ. ಬದನಿಕಾಯಿ ತಿನ್ನೋದು, ಮನೆ ಅದೇ ಬರ್ತ ಮಾಡ್ಕೊಂಡು ತಿನ್ನೋದು.
ಹಿಂಗ್ ಮಾಡಕ್ ಹೋಗ್ಬೇಡ, ಇರ್ಲಿ. ಏನ್ ಪ್ರಶ್ನೆ ಕೇಳಿದಲ್ಲ, ನಿನ್ನ ಪ್ರಶ್ನೆ ಕಲ್ಸಾರ ಮಾರ್ಗ ಏನ ಹೇಳ್ತದ.
ಹೌದಾ? ಹಾ. ಹಾ, ಹೇಳ್ತದ.
ರೇವಣ ಸಿದ್ಧರು, ರೇವಣ ಸಿದ್ಧರು ಅವತರಿಸಿ ಬರುವಾಗ ಹರುಷಾಗಿ ಉತ್ಯವ ಸಾಗರ ಜಲ, ಹರುಷಾಗಿ
ಉಚ್ಚವ ಸಾಗರ ಜಲ.
ಯಾ ದೇವರ ದೇವತೆಯರು ಮಾಡಿದ ದರ್ಶನ ಸಾಕ್ಷಾತ್ ತೋರ್ಯನ ಪರಶಿವನ ಲೀಲ, ಸಾಕ್ಷಾತ್ ತೋರ್ಯನ ಪರಶಿವನ ಲೀಲ. ಏ ತುಂಬಿದ ಜನ ಎಲ್ಲ ಹಂಬಲದಿಂದ ಹೋಗಿ ಹಿಡಿದ ಗುರುವಿನ ಕಾಲ. ರೇವಣ ಸಿದ್ಧರು, ರೇವಣ ಸಿದ್ಧರು ಹುಟ್ಟಿದ ನಾಡ ಯಾಗ್ಯದ ಸಪ್ಪನ ಶಿಲ. ಗೊಡ್ಡ ಆಕಳ ಬೋರ್ಯಾಡ್ ಹಿಂಡ್ಯಾವ ಹಾಲ, ಹಿಂಡಲಾರದ ಆಕಳ ಬೋರ್ಯಾಡ್ ಹಿಂಡ್ಯಾವ ಹಾಲ. ರೇವಣ ಸಿದ್ಧರು, ರೇವಣ ಸಿದ್ಧರು. ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಹಿರಿಯರು ಹೇಳಿದ್ರು, ಅನುಭವದ ಮಾತುಗಳನ್ನ ಹೇಳ್ರಿ, ಹಂಗೆ ಪದಗಳನ್ನ ಹಾಡ್ರಿ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹಂಗ್ರಿಪ್ಪ. ಏನ್ರಿ? ಹೌದು.
ಹೇಳ್ಯಾರಲ್ರಿ.
ಒಂದು ಮಾತು ಹೆಂಗ ಅಮರಣ್ಣ ಅಂತ ಕೇಳಿದ್ರ, ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ.
ಹೆಂಗ್ರಿಪ್ಪ? ಒಬ್ಬನೇ ಬರ್ತಾನ್ರಿ, ಹತ್ತ ಬೆಲ್ಲಕ ಏನ್ ಹಂದಿ ಮಾಡ್ರಿ?
ಇಲ್ಲ, ಒಬ್ಬನೇ ಮಗ ಹುಟ್ಟಿ ಬಂದಿದ.
ಹೌದು.
ತಾಯಿ ಇದ್ದಕ್ಕೆ ತೀರ್ಕೊಂಡಿದ್ರು.
ತೀರ್ಕೊಂಡಿದ್ರು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತಿದ್ದ.
ಹೌದಾ?
ಆ ತಂದೆ ಮನಸ್ಸಿನೊಳಗ ಆಸೆ ಏನಿತ್ತಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ಒಟ್ಟ ಇವನಿಗೆ ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ ತಂದಿದ್ದಾವ.
ಏನಿತ್ರಿ? ಐತಿ. ಹೌದು.
ಮಗ ಸಾಲಿ ಕಲಿತಿದ್ದ, ತಂದಿದ್ದಾವ ಕೂಲಿ ನಾಲಿ ಮಾಡಿ ಮಗನ ಜಾಕಿ ಮಾಡ್ತಿದ್ದ, ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಊರಾಗ 10ನೇ ಮುಗೀತು.
ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ಸಿಟಿಗೆ ಹೋಗ್ತೀನಿ ಅಂದ ಮಗ. ಅವಾಗ ತಂದೆ ಮೊದಲೇ ಬಡತನ ಪರಿಸ್ಥಿತಿ ಒಳಗಿದ್ದ.
ಇದ್ದ.
ಸಿಟಿ ಒಳಗ ನನ್ನ ಮಗನಿಗೆ ಅಡ್ಮಿಷನ್ ಮಾಡ್ಬೇಕಾದ್ರೆ, ಕಾಲೇಜ್ ಒಳಗೆ ಸೇರಿಸ್ಬೇಕಾದ್ರೆ ರೊಕ್ಕ ಜಾಸ್ತಿ ಕೇಳ್ತಾರ.
ಫೀ ಜಾಸ್ತಿ ಕೇಳ್ತಾರ.
ನಾ ಹ್ಯಾಂಗ ಮಾಡ್ಲಿ ತಿಳ್ಕೊಂಡು ಆ ಮಗನ ಶಿಕ್ಷಣ ಸಲುವಾಗಿ, ಮಗನ ಸಾಲಿ ಸಲುವಾಗಿ ತಂದಿದ್ದ ಮತ್ತವ್ರ ಬಳಿಕ ದುಡ್ಡಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ತುಂಬಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಎಲ್ಲಿ? ಸಿಟಿ ಒಳಗ.
ಹೌದು.
ಸಿಟಿ ಒಳಗ ಚಂದ ಸಾಲಿ ಕಲಿತಿದ್ದ ಮಗ ಇದ್ದಾವ. ಸಾಲಿ ಮುಗಿತು.
ಮುಗೀತು.
ನೌಕರಿ ಆಯ್ತು.
ಹೌದು.
ಹಳ್ಳಿ ಒಳಗಿರ್ತಕ್ಕಂತ ತಂದಿಗೆ ಮಗ ಫೋನ್ ಹಚ್ಚದ.
ಏನಂತ್ರಿ?
ಯಪ್ಪ, ನನ್ನ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಾದ.
ಸಿಕ್ಕಾದ.
ನೀ ಎಲ್ಲ ಎಷ್ಟು ಹೈರಾಣಾಗಿ ಸಾಲಿ ಕಲಿಸಿದ್ ನೋಡು, ನನಗೊಂದು ಒಳ್ಳೆ ನೌಕರಿ ಆಗ್ಯಾದ.
ಹೌದಾ? ಆಗ್ಯಾದ.
ನನಗ ಬಹಳ ಪಗಾರ ಬರ್ಲಕತ್ತದ ಅಪ್ಪ ಅಂದ ಕೂಡಲೇ ತಂದಿಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಇದೇ ಖುಷಿ ಒಳಗೆ ಇನ್ನೊಂದು ಮಾತು ಹೇಳ್ತೀನಿ ನನ್ನ ಮಗ.
ಏನ್ರಿ ಮಾತ?
ಏನು ಹೇಳದಪ್ಪ ಮಗ ಅಂತ ಕೇಳಿದ್ರ, ಯಪ್ಪ, ಇಲ್ಲೇ ಒಂದು ಹುಡುಗಿಗೆ ನೋಡಿನಿ, ಆ ಹುಡುಗಿ ಸಂಗಟ 8 ದಿವಸ ಆಗನ ಲಗ್ನ ಇಟ್ಟುಕೊಂಡಿ, ಲಗ್ನಕ್ ಬಾ ಅಪ್ಪ ಅಂದ.
ಹೌದು.
ಖರೆ ಇಟ್ಟು ಮಗ ಹೇಳದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗ ನನಗೆ ಬಿಟ್ಟು ಹೆಣ್ಣು ನೋಡಿನ ಸಿಟ್ಟಿಗೆ ಬರ್ಲಿಲ್ಲ. ಮಗನಿಗೆ ಹೇಳ್ತಾನ ಖುಷಿದಿಂದ, ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಏನಂತ್ರಿ? ಹೌದು.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ ಮುಗೀತು.
ಮುಗೀತು.
ನಾ ಲಗ್ನಕ್ಕೆ ಬರ್ತೀನಿ ಮಗನ ಅಂತೇಳಿ ಮಗನಿಗೆ ಖುಷಿದಿಂದ ಹೇಳಿದಾಗ ಮಗನಿಗೂ ಖುಷಿ ಆಯ್ತು.
ಆಯ್ತು.
8 ದಿವಸ ಆಯ್ತು.
ಹೌದು.
8 ದಿವಸ ಆಗ ನಮ್ಮ ಮಗನ ಲಗ್ನಕ್ಕೆ ಸಿಟಿಗೆ ಹೋದ.
ಹೌದಾ?
ಸಿಟಿ ಒಳಗ ಲಗ್ನ ಭಾರಿ ಆಯ್ತು.
ಆಯ್ತು.
ಭಾರಿ ಆಯ್ತು. ತಂದೆ ತಿರುಗಿ ಊರಿಗೆ ಹೋಗುವಂತ ಸಮಯದೊಳಗೆ ಹೇಳ್ತಾನ ಮಗನಿಗೆ, ಯಪ್ಪ, ಲಗ್ನ ಭಾರಿ ಆಯ್ತು, ಇದೇ ಸಿಟಿ ಒಳಗ ನೀವು ಚಂದ ಮಾಡ್ಕೊಂಡ್ ತಿನ್ರಿ, ನಾ ಹಳ್ಳಿಗೆ ಹೋಗ್ತೀನಿ ಅಂದ.
ಯಾರು ಹೇಳ್ತಾನ್ರಿ? ಹೌದು. ಹೌದು ಹೌದು.
ಅವಾಗ ಮಗ ಡಕ್ಕನೆ ಕಾಲಿಗೆ ಬಿದ್ದ.
ಬಿದ್ದ.
ಕಾಲಿಗೆ ಬಿದ್ದ ತಾನ.
ಏನಂತ್ರಿ?
ಯಪ್ಪ, ಇಷ್ಟು ದಿವಸ ನನ್ನ ಸಲುವಾಗಿ ದುಡ್ದು ಸಾಕು, ನನಗ ನೌಕರಿ ಆಗ್ಯದ, ಬಾಳ ಪಗಾರ ಬರ್ತದ, ನನ್ನ ಮನ್ಯಾಗ ಕೂತು ಊಟ ಮಾಡಕತ್ತಿಯಪ್ಪ, ನಡಿ ಮನಿಗಂದ.
ಸಾಕು. ಬರ್ತಾರ. ನಡಿ ಮನೆಗಂದ.
ಅವಾಗ ಅಪ್ಪ ಹೇಳ್ತಾನ, ಮಗನ, ನಿನಗ ಬಾಳ ಪಗಾರ ಬರ್ತಿರ್ಬೇಕು, ನಿನ್ನ ಪಗಾರ ನನಗ ಬ್ಯಾಡ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿ? ಯಾರಂತ ಹೇಳ್ದ?
ನಿನ್ನ ಪಗಾರ ನೀನೇ ತಿನ್ನು. ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ ಮಗನ ನಿನ್ನ ಋಣದಾಗಿರಲ್ಲ ಅಂದ ಅಪ್ಪಿದ್ದವ.
ಹೌದಾ? ಹೌದು.
ಇರಲ್ಲ ತಿಳ್ಕೊಂಡು ಹಳ್ಳಿಗೆ ಬಂದ.
ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ. ಆ ಸಿಟಿ ಒಳಗ ಮಗ ಇದ್ದ, ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿ ಒಳಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತು.
ಹುಟ್ಟಿ ಬಂದು 10 ವರ್ಷ ಆದ ಗಂಡಸ ಮಗ. ಆ ಗಂಡಸ ಮಗ ಕೂಸು ಕೇಳ್ತದ ತಂದೆಗೆ.
ಏನಂತ್ರಿ?
ಯಪ್ಪ, 10 ವರ್ಷ ಐತಿ ನೀ ಇಲ್ಲೇ ನೌಕರಿ ಮಾಡ್ಲಕತ್ತೀರಿ.
ಹೌದು.
ನಾ ಬೆಳೆದು 10 ವರ್ಷದ ಆಗೀನಿ. ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ.
ಹೋಗಿಲ್ಲ.
ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ.
ಹೌದಾ?
ಸರಿ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದಿದ್ದೇವೋ ಅಪ್ಪ ಅಂತ ಕೇಳ್ತು ಕೂಸ.
ಹೌದು, ಅಪ್ಪ ಕೇಳ್ತು.
ಅಪ್ಪ ಕೇಳ್ತು. ಅವಾಗ ಮಗನ ಮಾತು ಕೇಳಿ ಅಪ್ಪತನ.
ಏನಂತ್ರಿ?
ಯಪ್ಪ, ನಾವು ಪರದೇಶ ಇಲ್ಲ.
ಇಲ್ಲ.
ಹಳ್ಳ್ಯಾಗ ನಿಮ್ಮ ಮುತ್ಯ ಅದಾನಂದ್ರ ನಮ್ಮ ಅಪ್ಪ ಅದಾನ.
ಅದಾನ.
ಸರಿ, ಈ ಮನಿಗ್ ಬರ್ಬೇಕು ವಲ್ಲಕತ್ತಾನ ಮಗನ ಅಂದ ಕೂಡಲೇ ಅವಾಗ ಮಗ ಅಳ್ಳಕತ್ತು.
ಹಳ್ಳಕತ್ತು.
ಅಳ್ಕೋತ್ ಹೇಳ್ತದ ತಂದೆಗೆ.
ಏನಂತ್ರಿ?
ಯಪ್ಪ, ನಿಮ್ಮ ಅಪ್ಪ ನಿಮ್ಮ ಮಾತು ಕೇಳಿಲ್ಲಕ್ಕ ಬಿಡಲಕ್ಕ.
ಹೇಳಕ್ಕ.
ನಮ್ಮ ಮುತ್ಯ ನನ್ನ ಮಾತು ಕೇಳ್ತಾನ. ಈ ಮನೆಗೆ ನಾ ಕರ್ಸ್ಬೋತ್ನ ತಿಳ್ಕೊಂಡು ಫೋನ್ ಹಚ್ಚಿ ಕೊಡೋದಕ್ಕತ್ತು ಕೂಸ.
ಹೌದು.
ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲಕ್ಕ ಬಿಡಲಕ್ಕ.
ಬಿಡಲಕ್ಕ.
ಖರೆ ನನ್ನ ಮಾತು ಕೇಳ್ತಾನ.
ಹೌದು.
ನನ್ನ ಮಾತು ಕೇಳಿ ಮನೆಗೆ ಬರ್ತಾನಪ್ಪ, ಫೋನ್ ಹಚ್ಚಿ ಕೊಡು, ಮುತ್ಯನ ಸಂಗಟನ ಮಾತಾಡ್ತೀನಿ ಅಲ್ಲಕತ್ತು.
ಹೌದು ಹೌದು.
ಫೋನ್ ಹಚ್ಚಿ ಕೊಟ್ಟ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಮಾತಾಡ್ತಾನ.
ಮುತ್ಯ, ನಿನ್ನ ಕೈ ತೂತು ತಿನ್ನುವಂಗ ಆಗ್ಲಕತ್ತದ.
ಹೌದು.
ನಿನ್ನ ತೊಡಿನ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ.
ಹೌದು.
ನಿನ್ನ ಮಾರಿ ನೋಡುವಂಗ ಆಗ್ಲಕತ್ತದ ಮುತ್ಯ, ನೀ ಬರ್ಬೇಕಂತ ಫೋನ್ದಾಗ ಅಳ್ಳಕತ್ತು. ಆ ಮೊಮ್ಮಗನ ಮಾತು ಕೇಳಿ ಮುತ್ಯಾಗ ಮನಸ್ಸಿನಾಗ ತಳಮಳ ಆಗ್ಲಕತ್ತು.
ಹೌದು, ತ್ರಾಸ ಆಗಕತ್ತು.
ಸಂಕಟ ಆಗ್ಲಕತ್ತು. ಆ ಮೊಮ್ಮಗ ನನಗ ನೋಡ್ತೀನಿ ಅಲ್ಲಕತ್ತದ. ನನ್ನ ಕೈ ತೂತು ತಿನ್ಬೇಕಲ್ಲಕತ್ತದ. ನಾ ಮೊಮ್ಮಗನ ಮನ್ಯಾಗ ಹೋಗ್ಬೇಕಂತ ತಿಳ್ಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋದ.
ಹೌದಾ?
ಸಿಟಿಗೆ ಹೋಗಿ ಮನಿಗ್ ಹೋದ. ಮನಿಗ್ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ. ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು, ಮುತ್ತಾನ ಮೊಮ್ಮ ಜಿಗಾಡ್ದು, ಮೊಮ್ಮಗಳ ಮುತ್ತ ಜಿಗಾಡ್ದು.
ಇವ್ರ ಖುಷಿ ಆಯ್ತು ಇಬ್ರಿಗೆ. ಇವ್ರ ಖುಷಿ ನೋಡಿ ಮನ್ಯಾಗಿರ್ತಕ್ಕಂಥ ಮಗನಿಗೂ ಖುಷಿ ಆಯ್ತು.
ಆಯ್ತು.
ಮಗ ಖುಷಿ ಒಳಗೆ ಹೆಂಡತಿ ಕರೆದು ಹೇಳ್ತಾನ.
ಏನಂತ್ರಿ?
ನೋಡು, ನಮ್ಮ ಅಪ್ಪಗ ನನ್ನ ಲಗ್ನದಾಗ ನಾ ಎಷ್ಟು ಕರೆದ್ರು ಈ ಮನೆಗೆ ಬಂದಿಲ್ಲ.
ಬಂದಿಲ್ಲ.
ನನ್ನ ಮಗನ ಮಾತು ಕೇಳಿ ನಮ್ಮ ಅಪ್ಪ ನನ್ನ ಮನೆಗೆ ಬಂದನಂದ ಬಳಕ ಇವತ್ ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡೋತ್ ಹೇಳ್ದ.
ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ. ಹೆಂಡತಿ ಯಾಕಾಗಲ್ಲ?
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮಾಗ ಊಟ ಕೊಟ್ಟಾಳ. ಮಾಮನ ಲಕ್ಷ್ಯ ಆ ಬಂಗಾರ ತಾಟಿನ ಮ್ಯಾಗಿಲ್ಲ.
ಮತ್ತೆಲ್ಲಾದ್ರಿ?
ಆ ಊಟದ ಮ್ಯಾಗಿಲ್ಲ.
ಇಲ್ಲ.
ಮೊಮ್ಮಗನ ಮುಖ ನೋಡೋದ್ರೊಳಗೆ ತಲ್ಲೇನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡ್ಕೊತ ಸಂತೋಷದಾಗ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಬಾಯಾಗಿನ ಜೊಲ್ ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು ಹೌದು.
ಆ ಬಂಗಾರ ತಾಟ್ನ್ಯಾಗ ಜೊಲ್ ಬೀಳೋದು ಮನ್ಯಾಗ ಸೊಸಿ ನೋಡುದು.
ಸಸಿ ನೋಡುದು.
ಸೊಸಿ ನೋಡಿ ಗಂಡ ಕರೆದು ಹೇಳ್ತಾಳ.
ಏನಂತ್ರಿ?
ರೀ, ನಿಮ್ಮ ಅಪ್ಪನ ಜ್ವಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಲ್ಲ, ನೀವೇ ತೊಳಿರಂದಳಕ್ಕಿ.
ಹೌದು.
ನಿಮ್ಮ ಅಪ್ಪನ ಹೊಲಸು ಜ್ವಲ ಬಿದ್ದ ಇದ್ರಾಗ.
ಬಿದ್ದಾದ.
ಈ ತಾಟ್ನ ಮುಟ್ಟಂಗಿಲ್ಲ.
ಹೌದು.
ನಿಮ್ಮ ಅಪ್ಪನ ಹೊಲಸು ನೀವೇ ತೊಳಿಬೇಕ್ರಿ ಅಂದ ಕಾಲಕ್ಕ ಅವಾಗ ಗಂಡಗ ಏನೋ ತಿಳಿಲಾರ್ದಂಗಾಯ್ತು.
ಆಯ್ತು.
ಹೆಂಡತಿ ಹೇಳ್ತಾಳ.
ಏನಂತ?
ಎಷ್ಟೋ ದಿವಸ 10 ವರ್ಷ ಭಾರಿ ಸಂಸಾರ ನಡೆದಿತ್ತು.
ನಡೀತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇನ್ ಮ್ಯಾಲ ಬ್ಯಾರೇನೆ ಆಗ್ತದ ಅಂದಳು.
ಹೌದು.
ಈ ಮನ್ಯಾಗ ನಿಮ್ಮ ಅಪ್ಪರೇ ಇರ್ಬೇಕು ಅಂತಂದಳು, ನಾರಿ ಇರ್ಬೇಕು ಅಂತಂದಳು.
ಹೌದು, ನಿಮ್ಮ ಅಪ್ಪರು ಇರ್ಬೇಕು ಅಂದು, ಇಲ್ಲಾಂದ್ರೆ ನಾರು ಇರ್ಬೇಕು ಅಂದು ಸಂಜೆಗೆ ಖುಷಿ ತಯಾರಿ ಅದ್ರ ಕಡೆ ಕೈಯಾಗೆ.
ಮನೆಗೆ ನಾವು ಬಿಟ್ಟು ಹೋಗ್ತೀನಿ ಅಂದ ಕೂಡಲೇ ಅವನಿಗೆ ಚಿಂತೆ.